ಮೊಹಮ್ಮದ್ ಖಲೀಲ್ ಅಂತ ದರ್ಗಾ ಹಜರತ್ ಹುಸೇನ್ ಶೇವಲಿ ಅಧ್ಯಕ್ಷ. ನಾನು ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ನಮ್ಮ ದರ್ಗಾಯಿಂದ ಎಲ್ಲ ಕಮಿಟಿಯಿಂದ ನಾವು ಎರಡರಿಂದ ಮೂರು ಸಾವಿರ ಬಾಟಲ್ ನೀರುಗಳನ್ನು ಈ ಗಣೇಶ ಉತ್ಸವದ ಸಮಯದಲ್ಲಿ ನೀರನ್ನು ಹಂಚ್ತಾ ಇದ್ದೀವಿ. ಆಮೇಲೆ ಗಣೇಶಕ್ಕೆ ಪ್ರತಿ ವರ್ಷ ಅಂತ ನಾವು ಈ ವರ್ಷನೂ ಈ ನೀರು ಕೊಡೋ ಕಾರ್ಯಕ್ರಮ ಮಾಡಿ ಗಣೇಶನ ಸ್ವಾಗತಿಸ್ತಾ ಇದ್ದೀವಿ. ತಾಲೂಕಿನ ಜನ ಎಲ್ಲರೂ ನಾವು ಸೇರಿ ಅಣ್ಣ ತಮ್ಮರಾಗಿ ಬಾಳೋಣ ಅಂತ ಹೇಳಿ ಈ ಕೆಲಸನ ಮಾಡ್ತಾ ಇದ್ದೀವಿ ಸರ್. ನಾವು ಹಿರಿಯರ ಹಿರಿಯರ ತಾಲೂಕಲ್ಲಿ ಬೈಪಾಸಲ್ಲಿ ಯಾವ ವರ್ಷ ದೊಡ್ಡ ಗಣೇಶ ಹಿರಿಯ ತಾಲೂಕಿನ ಎಲ್ಲ ಜನ ಬಂದವ್ರೆ. ಅದರಿಂದ ನೀರಿನ ತೊಂದರೆ ಎಲ್ಲ ಇರೋದ್ರಿಂದ ನಮ್ಮ ದರ್ಗಾ ಕಮಿಟಿಯಿಂದ ನಾವು ಎಲ್ಲನೂ ಇದು ನೀರನ್ನು ಹಂಚೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಸರ್, ಇದು ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಈ ಥರ?
ಸುಮಾರು ಇದು ಮೂರನೇ ವರ್ಷ ನಾವು ಮಾಡ್ತಾ ಇರೋದು. ಸುಮಾರು ಎರಡರಿಂದ ಮೂರು ಸಾವಿರ ನಮ್ಮ ನೋಡಿ ಮುಸ್ಲಿಂ ಯುವಕರು ಎಲ್ಲ ದುಡ್ಡು ಹಾಕೊಂಡು ಸ್ವಂತ ಕೈಯಿಂದ ದುಡ್ಡು ಹಾಕೊಂಡು ಈ ನಾವು ನೀರು ಹಂಚೋ ಕಾರ್ಯಕ್ರಮ ಪಾನಿಗಳು ಎಲ್ಲ ಕೊಡ್ತಾ ಇದ್ದೀವಿ ಸರ್.
ಓಕೆ, ಈ ಥರ ಒಳ್ಳೆ ಒಳ್ಳೆ ಆ, ಈ ಥರ ಮಾಡಬೇಕು ಅಂತ ನಾವು ಬಯಸ್ತೀವಿ. ಮತ್ತೆ ಇಲ್ಲಿ ಯೂತ್ ಯೂತ್ ಎಷ್ಟು ಜನ ಇದ್ರಿ ಸರ್? ಒಂದು
ಯೂತ್ ನಮ್ಮಲ್ಲಿ ನೂರಿಂದ ಇನ್ನೂರು ಜನ ಈ ಕಮಿಟಿನಲ್ಲಿದ್ದಾರೆ. ನಾನು ಅಧ್ಯಕ್ಷ. ಈ ರೀತಿ ಶಾಂತಿಯಿಂದ ಇಡಬೇಕಂತ ಹೇಳಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನಾಲ್ಕೈದು ಸಲ ಮೀಟಿಂಗ್ ಕರೆದಿದ್ರು. ಈ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಅಂತ ಮಾಡಿದ್ರು. ನಮಗೆಲ್ಲ ಶಾಂತಿಯಿಂದ ಅವರು ಹೇಳಿ ಅಣ್ಣ ತಮ್ಮರಂಗೆ ಬಾಳೋಣ ಅಂತ ಹೇಳಿ ಇದು ಮಾಡಿದ್ದಕ್ಕೆ ನಾವು ಈ ಕಾರ್ಯಕ್ರಮಗಳು ಇಟ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ಒಳ್ಳೇದೇ ಸರ್, ಈ ಥರ ಈ ಬಿಸಿಲಲ್ಲಿ ಬಿಸಿನೀರು ನೀರು ಕೊಡೋದು ಒಳ್ಳೇದೇ. ಮತ್ತೆ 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 ಮಾಡ್ತಾ ಇರಬೇಕು ಅಂತ ನಾವು ಮನವಿ ಕೋರ್ಕೊಂತೀವಿ sir. Thank you.
ನಾವು ಇದೇ ಥರ ವರ್ಷ ವರ್ಷನೂ ಇದೇ ಥರ ಇರೋವರೆಗೂ ನಾವು ಮಾಡ್ತೀವಿ ಅಂತ ನಾನು ಇದಕ್ಕೆ ಇದು ಮಾಡ್ತೀನಿ.
Okay sir, thank you sir, thank you so much.
Thank you.